ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದಲ್ಲಿ ಎಳ್ಳ ಅಮಾವಾಸ್ಯೆಯನ್ನು ರೈತ ಬಾಂಧವರು ಸಂಭ್ರಮ ಸಡಗರದಿಂದ ಆಚರಿಸಿದರು. ಉತ್ತರ ಕರ್ನಾಟಕದ ರೈತ ಸಮುದಾಯ ಆಚರಿಸುವ ಹಬ್ಬಗಳಲ್ಲಿ ಎಳ್ಳ ಅಮಾವಾಸ್ಯೆಯೂ ಕೂಡ ಒಂದು. ಎಳ್ಳ ಅಮಾವಾಸ್ಯೆ ದಕ್ಷಿಣಾಯಣದ ಮಾರ್ಗಶಿರ ಮಾಸದ ಅಮಾವಾಸ್ಯೆಯ ದಿನವಾಗಿದ್ದು, ಭಾರತದಲ್ಲಿ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ರೈತರು ಈ ದಿನವನ್ನು ಸಂಭ್ರಮ ಸಡಗರದಿಂದ ಆಚರಿಸುತ್ತಾರೆ. ಕರ್ನಾಟಕದಲ್ಲಿ ಮಲೆನಾಡು, ಉತ್ತರ ಕರ್ನಾಟಕ ಹಾಗೂ ದಕ್ಷಿಣ ಕನ್ನಡ ಪ್ರದೇಶದಲ್ಲಿ ವಿಭಿನ್ನ ರೀತಿಯಲ್ಲಿ ಆಚರಿಸುತ್ತಾರೆ. ಮಹಾಭಾರತದಲ್ಲಿ ಪಾಂಡವರು ಹಾಗೂ ಕೌರವರ ನಡುವೆ ನಡೆದ ಕುರುಕ್ಷೇತ್ರ ಯುದ್ಧದಲ್ಲಿ ಮಡಿದಂತಹ ಅವರ ಬಂಧು ಮಿತ್ರರಿಗಾಗಿ ತರ್ಪಣ ಪ್ರದಾನ ಮಾಡಿರುವ ಹಾಗೂ ಶಾಂತಿ ನೆಮ್ಮದಿಗಾಗಿ ಎಳ್ಳನ್ನು ದಾನ ಮಾಡಿದ್ದರಿಂದ ಈ ದಿನವನ್ನು ಎಳ್ಳ ಅಮಾವಾಸ್ಯೆ ಎಂದು ಆಚರಿಸಲಾಗುತ್ತದೆ ಎಂಬ ಪ್ರತೀತಿ ಕೂಡ ಇದೆ. ಇದು ರೈತರ ಹಬ್ಬ. ರೈತರು ಅವರ ಜಮೀನುಗಳಲ್ಲಿ ಎಳ್ಳು ಹೋಳಿಗೆ, ಕಡುಬು, ಶೇಂಗಾ ಹೋಳಿಗೆ, ಕುಚಿಗಡುಬು ಮುಂತಾದ ಆಹಾರ ಪದಾರ್ಥಗಳನ್ನು ಹೊಲದಲ್ಲಿ ಚರಗ ಚೆಲ್ಲುವುದರ ಮೂಲಕ ಆಚರಿಸುತ್ತಾರೆ.
ಮಾಡ್ತಿ.
ಹಿಂಗೆ ಸುತ್ತಿ
ಅವ್ರು ಬರ್ಬೇಕಲ್ಲ ಸುತ್ತ
ಸುತ್ತ ನೋಡು.
ಹೇಳು ಸತೀಶ್.
ಹತ್ತಾಕ ಅದನ್ನ ಸುತ್ತ ಊದಿನ ಕಡ್ಡಿ ಗಾಳಿ ಹತ್ತವಲ್ದು.
ಹ್ಮ್.